ಕೆಂಪು ದಂಟು ಹಾಕಿ ಸಾರು ಮಾಡ್ತಾಯಿದ್ದೀನಿ. ಕೆಂಪು ದಂಟು ಕಿತ್ಕೋತಾ ಇದ್ದೀನಿ. ನಾವೇ ಬೆಳೆದಿರೋ ದಂಟಿದು. ಇವತ್ತು ಕೆಂಪು ದಂಟಾಗಿ ಅವರೆಕಾಳು ಸಾರು ಮಾಡ್ತಾಯಿದ್ದೀನಿ, ಹಸಿ ಅವರೆಕಾಳು ಸಾರು. ಕೆಂಪು ದಂಟು ತೊಗೊಂಡಿದ್ದೀನಿ ಒಂದು ದಂಟು ಸೊಪ್ಪು. ಅವರೆಕಾಳು ತೊಗೊಂಡಿದ್ದೀನಿ ಒಂದು ಕಾಲು ಕೆ ಜಿಯಷ್ಟು ಹಸಿ ಅವರೆಕಾಳು. ಈ ಕೆಂಪು ದಂಟು ಹಾಕಿ ಅವರೆಕಾಳು ಸಾರು ಮಾಡೋದಕ್ಕೆ ಏನೇನು ಬೇಕು ಹೇಳ್ತೀನಿ. ಹುಣಸೆಹಣ್ಣು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕಾಯಿ ತುರಿ, ಒಂದು ಎರಡು ಟೊಮೊಟೊ ಕುಯ್ಕೊಂಡಿದ್ದೀನಿ, ಒಂದು ಕಡ್ಡಿ ಕರಿಬೇವು, ಒಂದು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಎರಡು ಸ್ಪೂನ್ ಸಾಂಬಾರು ಪುಡಿ, ಸ್ವಲ್ಪ ಸಾಸಿವೆ, ಒಗ್ಗರಣೆಗೆ ಎಣ್ಣೆ. ಈ ಅವರೆಕಾಳು ಸಾರು ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಅವರೆಕಾಳು ಸಾರು ಮಾಡೋಕ್ಕೆ ನೀರು ಹಾಕ್ತಾಯಿದ್ದೀನಿ. ನೀರು ಚೆನ್ನಾಗಿ ಕಾಯಬೇಕು. ಅವರೆಕಾಳು ಹಾಕ್ತಾಯಿದ್ದೀನಿ, ಹಸಿ ಅವರೆಕಾಳು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಚೆನ್ನಾಗಿ ಬೇಯಬೇಕು. ಅವರೆಕಾಳು ಚೆನ್ನಾಗಿ ಬೇಯಬೇಕು, ಬಾಯಿ ಬಿಡುವಂಗೆ ಬೇಯಬೇಕು. ಬಾಯಿ ಬಿಡುವಂಗೆ ಬೆಂದ್ರೇ ಚೆಂದ ಸಾರು. ಒಂದು ಅರ್ಧ ಬೆಂದಮೇಲೆ ಟೊಮೊಟೊ ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಹಾಕ್ತಾಯಿದ್ದೀನಿ. ಟೊಮೊಟೊ, ಈರುಳ್ಳಿ, ಟೊಮೊಟೊ ಕಾಳು ಚೆನ್ನಾಗಿ ಬೇಯಬೇಕು. ಕಾಳೆಲ್ಲ ಬೆಂದಿದೆ, ಈ ಥರ ಬೇಯಬೇಕು ಕಾಳು. ಕಾಳೆಲ್ಲ ಬೆಂದಮೇಲೆ ಸೊಪ್ಪು ಹಾಕೋಬೇಕು. ದಂಟಿನ ಸೊಪ್ಪು ದಂಟಿನ ಸೊಪ್ಪು ಹಾಕ್ತಾಯಿದ್ದೀನಿ. ದಂಟಿನ ಸೊಪ್ಪು ಒಂದು ಅರ್ಧ ಬೆಂದಮೇಲೆ ಸಾಂಬಾರು ಪುಡಿ ಹಾಕೋಬೇಕು.
ದಂಟು ಸೊಪ್ಪು ಅರ್ಧ ಬೆಂದಿದೆ. ಅರ್ಧ ಬೆಂದಮೇಲೆ ಸಾಂಬಾರು ಪುಡಿ ಹಾಕಬೇಕು. ಎರಡು ಸ್ಪೂನ್ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಸಾಂಬಾರು ಪುಡಿ ಎಲ್ಲ ಚೆನ್ನಾಗಿ ಬೇಯಬೇಕು. ಉಪ್ಪು ಹಾಕ್ತಾಯಿದ್ದೀನಿ. ಖಾರ ಎಲ್ಲ ಬೆಂದಮೇಲೆ ಹುಣಸೆ ಹುಳಿ ಹಾಕಬೇಕು. ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಖಾರ ಎಲ್ಲ ಬೆಂದಿದೆ. ಒಗ್ಗರಣೆ ಮಾಡ್ಕೋತೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಜಜ್ಕೊಂಡಿರೋಂಥ ಬೆಳ್ಳುಳ್ಳಿ, ಒಂದು ಕಡ್ಡಿ ಕರಿಬೇವು. ಆಗಿದೆ ಒಗ್ಗರಣೆ. ಒಗ್ಗರಣೆ ಹಾಕ್ತಾಯಿದ್ದೀನಿ.
ಈ ಸಾರು ಸ್ವಲ್ಪ ಗಟ್ಟಿಗೆ ಇರಬೇಕು, ಗಟ್ಟಿಗೆ ಇದ್ರೆ ತುಂಬ ಚೆನ್ನಾಗಿರ್ತದೆ. ಹಸಿ ಅವರೆಕಾಳು ಕೆಂಪು ದಂಟು ಹಾಕಿ ಸಾರು ಮಾಡಿದ್ದೀನಿ. ಮುದ್ದೆಗೆ ಅನ್ನಕ್ಕೆ ತುಂಬ ಚೆನ್ನಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ.